ನಮಸ್ಕಾರ ವೀಕ್ಷಕರೇ, Kittur Kranti TVಗೆ ನಿಮಗೆಲ್ಲ ಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತಿನ ಪುಣ್ಯ ದಿನದಂದು ನಾವೆಲ್ಲರೂ ಇವತ್ತು ಈ ಶ್ರೀರಾಮ ಮಂದಿರ ಉದ್ಘಾಟನೆ ಹಾಗೂ ಶ್ರೀರಾಮಲೀಲಾ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಲೈವ್ ವೀಕ್ಷಣೆಯನ್ನು ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ TV screen ಮೇಲೆ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ. ಹಿಂದೂಗಳೇ, 500 ವರ್ಷಗಳ ಹಿಂದಿನ ಇತಿಹಾಸದ ಕನಸಿನ ಲೋಕ ಇವತ್ತು ನಮ್ಮ ಭಾರತದ ದೇಶದಲ್ಲಿ ಇವತ್ತು ನನಸಾಗಿರುವಂತಹ ದಿನ. 500 ವರ್ಷಗಳ ನಂತರ ನೆರವೇರುತ್ತಿರುವ ಅಯೋಧ್ಯ ರಾಮ ಮಂದಿರ ಉದ್ಘಾಟನಾ ಹಾಗೂ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಹಬ್ಬದ ಹಾರ್ದಿಕ ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಂಕಲ್ಪ ಕೈಗೊಂಡಿರುವ ಎದುರಾದ ವಿಘ್ನಗಳನ್ನು ನಿವಾರಿಸಿ ಬಹುದಿನಗಳ ಕನಸನ್ನು ಈಡೇರಿಸುತ್ತಿರುವ ದೇಶದ ಜನರ ಮನಗೆದ್ದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಹಾಗೂ ಶ್ರೀರಾಮನ ಮೂರ್ತಿಯನ್ನು ಸುಂದರವಾಗಿ ಅದ್ಭುತವಾಗಿ ಕೆತ್ತಿರುವ ವಿಶ್ವಕರ್ಮ ಸಮುದಾಯದ ನಮ್ಮ ಕರ್ನಾಟಕ ರಾಜ್ಯದ ಮೈಸೂರಿನ ಹೆಮ್ಮೆಯ ಶಿಲ್ಪಿ ಅರುಣ್ ಯೋಗಿರಾಜ್ ಆಚಾರ್ಯ ಅವರಿಗೆ ಸಮಸ್ತ ಮಾಧ್ಯಮದ ಮಿತ್ರರ ಪರವಾಗಿ ಹಾಗೂ ಸಮಸ್ತ ಹಿಂದೂಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನೋಡಿ, ಬೆಳಗಿನ ಜಾವದಿಂದಲೇ ಸಂಪೂರ್ಣವಾಗಿ ಅಲಂಕಾರಗೊಂಡಿರ್ತಕ್ಕಂಥ ಶ್ರೀರಾಮ ಮಂದಿರ ನೋಡ್ತಾ ಇರಬಹುದು ವೀಕ್ಷಕರೇ. ನೋಡಿ, ಈ ಸುಂದರ ದಿನಗಳ ಪುಣ್ಯ ದಿನಗಳ ಇವತ್ತಿನ ದಿವಸ ಇಡೀ ಭಾರತದ ಹಿಂದೂ ರಾಷ್ಟ್ರದ ಒಂದು ಸಂಕಲ್ಪ ದಿವಸ. ಈ ಸಂಕಲ್ಪ ನನಸಾಗಿರುವಂತಹ ದಿವಸದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಎಲ್ಲರೂ ಕೂಡ ಇವತ್ತು ಒಂದು ದಿನ ಶ್ರೀರಾಮನ ಜಪವನ್ನು ಮಾಡುತ್ತಾ ಭಲೋ ಶ್ರೀರಾಮ ಶ್ರೀಚಂದ್ರ ಕಿ ಜೈ ಅನ್ನುವಂತಹ ಒಂದು ವೇದ ಘೋಷಗಳ ಮುಖಾಂತರ ತಮ್ಮ ತಮ್ಮ ಮನೆಯಲ್ಲಿ ಪೂಜೆಯ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ. ಹಿಂದೂಗಳೇ, ಮತ್ತೊಮ್ಮೆ ಜೈ ಶ್ರೀರಾಮ್.
जब वो मन से आए हैं, देवों ने दीप जलाए हैं, देवों ने दीप जलाए हैं, देवों ने दीप जलाए हैं।